ಶ್ರೀ ಪರಮಾತ್ಮನೇ ನಮಃ. ಶ್ರೀಮದ್ಭಗವದ್ಗೀತಾ ಅಥ ದ್ವಿತೀಯೋಧ್ಯಾಯಃ ಸಾಂಖ್ಯಯೋಗಃ. ಯತತೋ ಹ್ಯಪಿ ಕೌಂತೇಯ ಪುರುಷಸ್ಯ ವಿಪಶ್ಚಿತಃ ಇಂದ್ರಿಯಾಣಿ ಪ್ರಮಾಥೀನಿ ಹರಂತಿ ಪ್ರಸಭಂ ಮನಃ. ಕೌಂತೇಯನೇ, ವಿವೇಕಿಯಾದ ಪುರುಷನು ಇಂದ್ರಿಯಗಳನ್ನು ನಿಗ್ರಹಿಸಲು ಪ್ರಯತ್ನಿಸುತ್ತಿದ್ದರೂ ಕ್ಷೋಭೆಯನ್ನುಂಟು ಮಾಡುವ ಅವನ ಬಲವಾದ ಇಂದ್ರಿಯಗಳು ಬಲಾತ್ಕಾರದಿಂದ ಮನಸ್ಸನ್ನು ಅಪಹರಿಸುತ್ತವೆ. ಬಹಳಷ್ಟು ಜನ ಬಹಳ ಕಸರತ್ತಿನ ಮೂಲಕ ತಮ್ಮ ಮನಸ್ಸನ್ನು ನಿಗ್ರಹಿಸಲು ಯತ್ನಿಸಿದರೂ ಅವರ ಮನಸ್ಸು ವಿಷಯಾಸಕ್ತಿಯಿಂದ ಪರ್ಯಟನೆ ಮಾಡುತ್ತಲೇ ಇರುತ್ತದೆ. ಸದಾ ಒಂದಿಲ್ಲೊಂದು ಚಿಂತನೆಯಿಂದ ಮನಸ್ಸಿನೊಳಗೆ ಮಂಥನ ನಡೆಯುತ್ತಲೇ ಇರುತ್ತದೆ. ಬೇಕು ಬೇಡಗಳ ಮಧ್ಯೆ ಸಿಕ್ಕು ನರಳುವುದು ನಿಶ್ಚಿತ. ತಾವು ಗಳಿಸುತ್ತಿರುವುದರಿಂದ ಬದುಕು ಉತ್ತಮವಾಗಿದೆ, ತಮ್ಮನ್ನು ತಮ್ಮವರು ಸಲಹಲು ಸಾಕಾಗುತ್ತಿದ್ದರೂ ಇದುವರೆಗಿನ ಜೀವನದಲ್ಲಿ ಎಲ್ಲವೂ ಸುಸೂತ್ರವಾಗಿ ನಡೆಯುತ್ತಿದ್ದರೂ ತಮ್ಮನ್ನೇ ತಾವು ನಂಬರು. ಮುಂದಿನ ಜೀವನದ ಚಿಂತೆ, ಅದಕ್ಕಾಗಿ ಕೂಡಿಡುವ, ಕೂಡಿಟ್ಟದ್ದನ್ನು ಕಾಯುವ ಯೋಚನೆಯಲ್ಲೇ ಆಯುಷ್ಯ ಕಳೆಯುತ್ತದೆ. ಅಸಂಖ್ಯಾತ ಜನರು ಈ ಭೂಮಿಯಲ್ಲಿ ಬದುಕಿ ಬಾಳಿ ಮಣ್ಣಾಗಿದ್ದಾರೆ. ಹಿಂದಿನ ಚರಿತ್ರೆ ತಿಳಿದಾದರೂ ಉತ್ತಮ ಜೀವನ ನಡೆಸಬಹುದು, ಅಥವಾ ಎಲ್ಲರಿಗೂ ಆಗಿದ್ದು ನನಗೂ ಆಗುತ್ತದೆ ಎಂಬ ಭಾವನೆಯಿಂದ ತಟಸ್ಥರಾಗಿರಬಹುದು. ಆದರೆ ಇಂದ್ರಿಯಗಳು ಸುಮ್ಮನಿದ್ದಾವೆಯೇ? ಎಲ್ಲವನ್ನೂ ಗ್ರಹಿಸಿ ಮನಸ್ಸನ್ನು ಹಾಳು ಮಾಡುತ್ತವೆ. ಎಲ್ಲೋ ಏನೋ ನಡೆಯುತ್ತಿದ್ದರೂ ಅದು ನಾಳೆ ಇಲ್ಲಿಯೂ ಆಗಬಹುದು ಎಂಬ ಭಯದಿಂದ ಬೇರೆಲ್ಲೋ ಆದದ್ದನ್ನು ತಾವೇ ಮನಸ್ಸಿನಲ್ಲಿ ಕಲ್ಪಿಸಿಕೊಂಡು ಇಲ್ಲದ ಕಷ್ಟವನ್ನು ತಾವೇ ಮೈಮೇಲೆ ಎಳೆದುಕೊಂಡು ದುಃಖಿಸುತ್ತಾರೆ. ಮನಸ್ಸನ್ನು ನಿಲ್ಲಿಸುವುದು ಅಷ್ಟು ಸುಲಭವಲ್ಲ. ದೇವರು ಎಂಬ ದೃಷ್ಟಿಯಿಂದ ಮೂರ್ತಿಯನ್ನು ವೀಕ್ಷಿಸುತ್ತಾ ಬಾಯಲ್ಲಿ ಭಜನೆ ಮಾಡುತ್ತಲೋ, ಮಂತ್ರ ಪಠಿಸುತ್ತಲೋ, ಹಾಡು ಹೇಳುತ್ತಲೋ, ಧ್ಯಾನಿಸುತ್ತಲೋ, ಪೂಜಿಸುತ್ತಲೋ ಕುಳಿತರೂ ಮನಸ್ಸು ಬೇರೆಯದನ್ನೇ ಯೋಚಿಸುತ್ತಿರುತ್ತದೆ. ಈ ಎಲ್ಲ ಕ್ರಿಯೆಗಳು ದೇಹಕ್ಕೆ ಒಂದಿಷ್ಟು ಚೈತನ್ಯ ನೀಡಿದರೂ ಮನಸ್ಸನ್ನು ಸ್ಥಿರವಾಗಿ ನಿಲ್ಲಿಸಲು ತೃಪ್ತಿಯೊಂದೇ ದಾರಿ. ಅತೃಪ್ತವಾದ ಮನಸ್ಸು ತನಗಿಂತ ಜ್ಞಾನದಲ್ಲೋ ಪ್ರತಿಷ್ಠೆಯಲ್ಲೋ ಸಿರಿತನದಲ್ಲೋ ಹೆಚ್ಚು ಇರುವವರನ್ನು ನೋಡಿ ಈ ಜಗತ್ತಿನಲ್ಲಿ ತಾರತಮ್ಯ ತಾಂಡವವಾಡುತ್ತಿದೆ ಎಂಬ ಭಾವದಿಂದ ಮನಸ್ಸು ಕುದಿಯುತ್ತದೆ. ಹರಿ ಓಂ.